ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಪದ್ಮಜೀವನ ಎಂಬ 58ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಪದ್ಮರಾಜನ ಪತ್ನಿಯಾದ ಲೀಲೆಯು ಸರಸ್ವತೀ ದೇವಿಯು ಹಿಂತಿರುಗಿ ಬರುವ ವೇಳೆಗೆ ವಿದೂರಥನ ಪತ್ನಿಯಾಗಿದ್ದ ಎರಡನೆಯ ಲೀಲೆಯು ವಿದೂರಥನ ಎದುರು ತನ್ನ ದೇಹವನ್ನು ತೊರೆದು ತನ್ನ ಮನಸ್ಸಿನ ಸಂಕಲ್ಪದಂತೆ ಲೀಲೆಯ ದೇಹವನ್ನು ಧರಿಸಿ ಪದ್ಮರಾಜನ ಪತ್ನಿಯಾಗಿ ಆತನ ಶವದ ಎದುರು ಶೋಕಾತುರಳಾಗಿ ಕುಳಿತಿದ್ದಳು. ಆಗ ಮೊದಲಿನ ಲೀಲೆಯ ಕುರಿತಾಗಿ ಶ್ರೀರಾಮನು ಕೇಳಿದಾಗ, ಜ್ಞಾನದಿಂದ ಮುಕ್ತಿ ಪಡೆದ ಪದ್ಮರಾಜನ ಪತ್ನಿಯಾಗಿದ್ದ ಪ್ರಬುದ್ಧ ಲೀಲೆಗೆ ತಾನು ಭೌತಿಕ ದೇಹವಲ್ಲ ಎಂಬುದರ ಅರಿವಾಗಿ ತನ್ನ ಅತಿವಾಹಿಕ ದೇಹದಿಂದ ಇದೆಲ್ಲವನ್ನು ಆಕೆ ನೋಡುತ್ತಿರುವಳು. ಆದರೆ ಅಂತಃಪುರದ ಸೇವಕರು ಪದ್ಮರಾಜನ ಶರೀರದ ಎದುರು ಕುಳಿತಿರುವ ಲೀಲೆಯನ್ನೇ ತಮ್ಮ ರಾಣಿ ಎಂದುಕೊಂಡಿದ್ದರು. ಒಂದು ವೇಳೆ ಪ್ರಬುದ್ಧ ಲೀಲೆಯು ತಾನು ಅವರಿಗೆ ಕಾಣಿಸಿಕೊಳ್ಳಲು ಬಯಸಿದರೂ ಆಕೆ ತಮ್ಮ ರಾಣಿಯ ಗೆಳತಿ ಇರಬಹುದು ಎಂದು ಭಾವಿಸಿಕೊಳ್ಳುತ್ತಾರೆ. ಮರಣವು ಸಂಭವಿಸಿದಾಗಲಾದರೂ ಜೀವನಿಗೆ ಅತಿವಾಹಿಕ ದೇಹದಲ್ಲಿ ಇರುವಾಗ ತಾನು ಆ ಭೌತಿಕ ದೇಹವಲ್ಲ ಎಂಬುದರ ಅರಿವಾಗುತ್ತದೆ. ಸಂಬಂಧಿಗಳಿಗೆ ಭೌತಿಕ ದೇಹವು ಕಾಣಿಸುತ್ತಿರುವಾಗ ಇವನು ಹೊರಟು ಹೋದನು ಎಂದು ತಿಳಿದವರಾಗಿ ಅವರು ಅದನ್ನು ಸಂಸ್ಕರಿಸುತ್ತಾರೆ. ಯೋಗಿಯಾದವನು ಇನ್ನೂ ದೇಹದಲ್ಲಿ ಇರುವಾಗಲೇ ತಾನು ಈ ಭೌತಿಕ ದೇಹವಲ್ಲ ಎಂಬುದರ ಅರಿವನ್ನು ಪಡೆದವನಾಗಿದ್ದು ಪ್ರಾಪಂಚಿಕ ವ್ಯವಹಾರಗಳಿಗಾಗಿ ಅದನ್ನು ಬಳಸುತ್ತಾನೆ. ಈಗ ಈ ಮುಂದಿನ ಸರ್ಗದಲ್ಲಿ ನೋಡೋಣ ಬನ್ನಿ, ಆ ಲೀಲೆಯ ದೇಹವು ಏನಾಯಿತು ಎಂಬುದನ್ನು. ವಸಿಷ್ಠರು ಕಥೆಯನ್ನು ಮುಂದುವರಿಸಿ ಹೇಳುತ್ತಿದ್ದಾರೆ. ಇಷ್ಟರೊಳಗೆ ಜ್ಞಪ್ತಿದೇವಿಯು ವಿದೂರಥನ ಜೀವವನ್ನು ಮನಸ್ಸಿನ ಸ್ಪಂದವನ್ನು ತಡೆಯುವಂತೆ ಸಂಕಲ್ಪದಿಂದ ತಡೆದಳು. ಆಗ ಲೀಲೆಯು ಹೇಳುತ್ತಾಳೆ, ಎಲೋ ದೇವಿಯೇ, ನಾನು ಅಂದರೆ ಇದು ಪ್ರಬುದ್ಧ ಲೀಲೆ, ಪದ್ಮರಾಜನ ಪತ್ನಿಯಾಗಿದ್ದ ಪ್ರಬುದ್ಧ ಲೀಲೆಯು ಯಾರು ತನ್ನ ಹಿಂದಿನ ಮುಂದಿನ ಸರ್ಗಗಳಿಗೆ ಹೋಗಿ ಬಂದಿದ್ದಳೋ, ಜ್ಞಾನವಂತಳಾಗಿರುವಳೋ, ಆಕೆ ಹೇಳುತ್ತಿರುವುದು, ಅಂದರೆ ಸರಸ್ವತಿ ದೇವಿಯಲ್ಲಿ ಕೇಳುತ್ತಿರುವುದು, ಎಲೋ ದೇವಿಯೇ, ನಾನು ಸಮಾಧಿಯನ್ನು ಹೊಂದಿ ಪದ್ಮರಾಜನು ಶವವಾಗಿ ಎಷ್ಟು ಕಾಲವಾಯಿತೋ ಹೇಳು. ಆಗ ಜ್ಞಪ್ತಿ ಸರಸ್ವತಿ ದೇವಿಯು ಹೇಳುತ್ತಾಳೆ, ಒಂದು ತಿಂಗಳಾಯಿತು. ಇದೋ ನಿನ್ನ ವಾಸಗೃಹದಲ್ಲಿ ರಕ್ಷಾರ್ಥವಾಗಿದ್ದ ಇಬ್ಬರು ದಾಸಿಯರು ಇಲ್ಲಿಯೇ ಮಲಗಿರುವರು. ಎಲೋ ವರವರ್ಣಿನಿಯೇ, ನಿನ್ನ ದೇಹವು ಏನಾಯಿತು ಎಂಬುದನ್ನು ಕೇಳು. ನಿನ್ನ ಶರೀರವು 15 ದಿನವಾಗುತ್ತಲೂ ಮೊದಲು ನೆನೆದು ಅನಂತರ ಆವಿಯಾಗಿ ಹೋಯಿತು. ಆಮೇಲೆ ನಿರ್ಜೀವವಾಗಿ ಒಣಗಿದ ಚಿಗುರಿನಂತೆ ಭೂಮಿಯಲ್ಲಿ ಬಿದ್ದು ಆ ದೇಹವು ಹಿಮದಂತೆ ತಣ್ಣಗಾಗಿ ಸೌದೆಯ ಹಾಗೆ ಆಗಿ ಹೋಯಿತು. ಏಕೆಂದರೆ ಆ ದೇಹದಲ್ಲಿ ಇದ್ದಂಥ ಲೀಲೆಯು ತನ್ನ ಸೂಕ್ಷ್ಮ ದೇಹದಿಂದ ದೇಹವನ್ನು ಬಿಟ್ಟು ಹೊರಟು ಹೋಗಿದ್ದಳಲ್ಲವೇ. ಸಮಾಧಿ ಸ್ಥಿತಿಯಲ್ಲಿ ಆಕೆ ತನ್ನ ಹಿಂದಿನ ಸರ್ಗಕ್ಕೆ ಮುಂದಿನ ಸರ್ಗಕ್ಕೆ ಸರಸ್ವತಿ ದೇವಿಯೊಡನೆ ಹೋಗಿದ್ದಳಲ್ಲವೇ.
ಆ ಸಮಯದಲ್ಲಿ ನಂತರ ಮಂತ್ರಿಗಳು ಬಂದು ದೇಹವು ತಣ್ಣಗಾಗಿರುವುದರಿಂದ ಈಕೆಯು ಸತ್ತಳೆಂದು ನಿಶ್ಚಯಿಸಿ ಮನೆಯಿಂದ ದೇಹವನ್ನು ಹೊರಕ್ಕೆ ಸಾಗಿಸಿದರು. ಹೆಚ್ಚು ಹೇಳುವುದೇನು, ಅದನ್ನು ತೆಗೆದುಕೊಂಡು ಹೋಗಿ ಗಂಧದ ಕಟ್ಟಿಗೆಗಳ ಚಿತೆಯಲ್ಲಿಟ್ಟು ತುಪ್ಪವನ್ನು ಹೊಯ್ದು ಬೆಂಕಿ ಹಚ್ಚಿ ಸುಟ್ಟು ಹಾಕಿದರು. ಅನಂತರ ನಿನ್ನ ಪರಿವಾರವು ನಮ್ಮ ರಾಣಿಯು ಸತ್ತಳೆಂದು ಗಟ್ಟಿಯಾಗಿ ಅತ್ತು ಸಮಸ್ತ ಅಪರಕರ್ಮವನ್ನು ಮಾಡಿತು. ಈಗ ಇಲ್ಲಿ ನಿನ್ನನ್ನು ಸಶರೀರಳನ್ನಾಗಿ ನೋಡಿದ್ದೇ ಆದರೆ, ಹಿಂದಿನ ಸರ್ಗದಲ್ಲಿ ಸರಸ್ವತಿ ದೇವಿಯೇ ಹೇಳಿದ್ದಳು, ನಿನ್ನನ್ನು ಬಹುಶಃ ನಮ್ಮ ರಾಣಿಯ ಸ್ನೇಹಿತೆ ಇರಬಹುದೆಂದುಕೊಳ್ಳಬಹುದೆಂದು. ಆದರೆ ಈಗ ಹೇಳುತ್ತಿದ್ದಾಳೆ, ನಿನ್ನನ್ನು ಸಶರೀರಳನ್ನಾಗಿ ನೋಡಿದರೆ ಪರಲೋಕದಿಂದ ಹಿಂತಿರುಗಿ ಬಂದಿರುವಳು ಎಂದು ಬಹು ಆಶ್ಚರ್ಯಪಡುವರು. ನೀನು ಸತ್ಯ ಸಂಕಲ್ಪಳು, ಅದರಿಂದ ನೀನು ಕೊಂಚವೂ ವ್ಯತ್ಯಾಸ ತೋರದ ಪೂರ್ವ ದೇಹದಿಂದಲೇ ಅವರಿಗೆ ಕಾಣಿಸುವೆ. ಅದರಿಂದ ನಿನ್ನ ವಿಚಾರದಲ್ಲಿ ಅವರೆಲ್ಲರೂ ಆಶ್ಚರ್ಯಪಡುವರು. ನೀನು ನಾನು ಹಿಂದಿನ ಲೀಲೆ ಎಂಬ ದೇಹವಾಸನೆಯನ್ನು ಇನ್ನೂ ಉಳ್ಳವಳಾದುದರಿಂದ ಅದೇ ರೂಪವೇ ಆಗಿನಂತೆಯೇ ಈಗ ನಿನಗೆ ಉಂಟಾಗುವುದು. ಏಕೆಂದರೆ ಆ ದೇಹವಾಸನೆಯು ಇನ್ನೂ ಇರುವುದರಿಂದ ಅದೇ ದೇಹದ ರೂಪದಲ್ಲಿಯೇ ಕಾಣಿಸಿಕೊಳ್ಳುವೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ವಾಸನಾನುಗುಣವಾಗಿಯೇ ಲೋಕವನ್ನು ಅನುಭವಿಸುವರು ಎಂಬ ವಿಷಯದಲ್ಲಿ ಬಾಲಕನಿಗೆ ವೇತಾಳ ದರ್ಶನವಾಗುವುದೇ ಸರಿಯಾದ ದೃಷ್ಟಾಂತವು. ಬಾಲಕನೊಬ್ಬನಿಗೆ ನಸುಗತ್ತಲಲ್ಲಿ ಕಂಬವೇ ಬೇತಾಳದಂತೆ ಕಾಣುತ್ತದೆ. ಅದಕ್ಕೆ ಆತನ ಮನಸ್ಸಿನಲ್ಲಿ ಆ ವೇತಾಳದ ಕಲ್ಪನೆಗಿರುವುದು ಹೇಗೆ ಕಾರಣವೋ ಹಾಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ಮನಸ್ಸಿನ ಕಲ್ಪನೆಗೆ ಅನುಸಾರವಾಗಿಯೇ ಲೋಕವನ್ನು ಅನುಭವಿಸುತ್ತಾರೆ. ಸಿದ್ಧಳಾಗಿರುವ, ಅಂದರೆ ಎಲ್ಲ ಜ್ಞಾನವನ್ನು ಪಡೆದು ಸಿದ್ಧಳಾಗಿರುವ ಸುಂದರಿಯೇ, ನೀನು ಪೂರ್ವದೇಹವನ್ನು ಮರೆತಿದ್ದರೂ ನಿನಗೆ ವಾಸನಾಶೇಷವಿರುವುದು. ಅತಿವಾಹಿಕ ಜ್ಞಾನವು ಸ್ಥಿರವಾಗಿರುವ ಜ್ಞಾನಿಗೆ ಆಧಿಭೌತಿಕ ದೇಹವು ಆಕಾಶದಲ್ಲಿ ಶರನ್ಮೇಘವು ಬಯಲಾಗುವಂತೆ ಬಯಲಾಗುವು. ಅಂದರೆ ಯಾವ ಜ್ಞಾನಿಗೆ ಜ್ಞಾನವು ಸ್ಥಿರವಾಗಿರುತ್ತದೆಯೋ ಆತನಿಗೆ ಅತಿಭೌತಿಕ ದೇಹವು ಮೋಡದಂತೆ, ಆಕಾಶದಲ್ಲಿನ ಮೋಡದಂತೆ ಕರಗಿ ಹೋಗುವುದು. ಅತಿವಾಹಿಕ ಭಾವವು ಸ್ಥಿರವಾಗಿರುವ ದೇಹಗಳೆಲ್ಲವೂ ನಿರ್ಜಲವಾದ ಮೇಘಕ್ಕೂ ನಿರ್ಗಂಧ ಕುಸುಮಕ್ಕೂ ಸರಿಯಾಗಿರುವವು. ವಾಸನಾಶೇಷವಿದ್ದರೂ ಅತಿವಾಹಿಕ ಸಂವಿತ್ತು ಸ್ಥಿರವಾದರೆ ಯೌವನದಲ್ಲಿ ತಾನು ಹಿಂದೆ ಮಾಡಿದ್ದ ಗರ್ಭವಾಸವು ಮರೆತು ಹೋಗುವಂತೆ ಸ್ಥೂಲ ಶರೀರವು ಮರೆತು ಹೋಗುವುದು. ನಾವು ಈ ಸ್ಥಳವನ್ನು ಬಿಟ್ಟು ಅಂಬರವನ್ನು ಸೇರಿ ಇವತ್ತಿಗೆ 31 ದಿನವಾಯಿತು. ಈಗ ನಾವಿಲ್ಲಿ ಬಂದಿರುವೆವು. ಈ ದಿನ ಬೆಳಗ್ಗೆ ಈ ನಿನ್ನ ದಾಸಿಯರಿಬ್ಬರಿಗೂ ನಿದ್ರಾಮೋಹವು ಬರುವಂತೆ ಮಾಡಿದೆನು. ಅದರಿಂದ ಬಾ, ನಮ್ಮ ಸಂಕಲ್ಪ ಲೀಲೆಯಿಂದ ವಿದೂರಥ ಲೀಲೆಗೆ, ಅಂದರೆ ಇಲ್ಲಿ ಬಂದಿರುವ ಹೊಸ ಲೀಲೆಗೆ ಕಾಣಿಸಿಕೊಳ್ಳೋಣ, ಇಲ್ಲಿಯ ವ್ಯವಹಾರವು ನಡೆಯಲಿ ಎಂದು ಆ ಸರಸ್ವತಿ ದೇವಿಯು ಹೇಳುತ್ತಾಳೆ. ಇದನ್ನು ವಸಿಷ್ಠರು ಮುಂದುವರಿಸಿ ಹೇಳುತ್ತಾರೆ.
ಹೀಗೆ ಆ ಸರಸ್ವತೀ ದೇವಿಯು ಈ ಲೀಲೆಯು, ಅಂದರೆ ಪದ್ಮರಾಜನ ಪತ್ನಿಯಾದ ಲೀಲೆಯು ನಮ್ಮಿಬ್ಬರನ್ನು, ಅಂದರೆ ಕ್ಷಮಿಸಿ, ಸರಸ್ವತೀ ದೇವಿಯು ಇಲ್ಲಿ ಮುಂದಿನ ಸರ್ಗದಲ್ಲಿ ವಿದೂರಥನ ಪತ್ನಿಯಾಗಿ ಈಗ ಪದ್ಮರಾಜನ ದೇಹದ ಎದುರಿನಲ್ಲಿ ಕುಳಿತಿರುವ ಎರಡನೇ ಲೀಲೆಯು ನಮ್ಮಿಬ್ಬರನ್ನು, ಅಂದರೆ ಸರಸ್ವತೀ ದೇವಿಯನ್ನು ಹಾಗೂ ಪ್ರಬುದ್ಧ ಲೀಲೆಯನ್ನು ನೋಡಲಿ ಎಂದು ಸಂಕಲ್ಪ ಮಾಡುತ್ತಿದ್ದ ಹಾಗೆಯೇ ಆ ಇಬ್ಬರು ಅಲ್ಲಿರುವವರ ಕಣ್ಣಿಗೆ ಕಾಣುವವರಾದರು. ಆ ವಿದೂರಥ ಲೀಲೆಯು ತನ್ನ ಕಣ್ಣು ಕೊಕ್ಕುತ್ತಿರುವ ತೇಜೋಮಂಡಲಗಳಿಂದ ಮನೆಯೆಲ್ಲವೋ ಈ ಆಗ ಬೆಳಗಿದುದನ್ನು ಕಂಡಳು. ಚಂದ್ರಬಿಂಬದಿಂದ ಎತ್ತಿಟ್ಟಂತೆ, ಚಿನ್ನದ ನೀರಿನಿಂದ ತೊಳೆದಂತೆ ತಣ್ಣಗೆ ಹರಡಿದ ಅವರ ಪ್ರಭಾರಸದಿಂದ ಗೋಡೆಗಳೆಲ್ಲವೂ ಬೆಳಗಿದವು. ಹೀಗಿರುವ ಮನೆಯನ್ನು ಮುಂಭಾಗದಲ್ಲಿರುವ ಲೀಲಾ ಸರಸ್ವತಿಯರನ್ನು ನೋಡಿ ಅವಳು ಸಂಭ್ರಮದಿಂದ, ಅಂದರೆ ಆ ಎರಡನೆಯ ಲೀಲೆಯು ಸಂಭ್ರಮದಿಂದ ಎದ್ದು ಅವರ ಪಾದಕ್ಕೆರಗಿದಳು. ನನ್ನ ಮಂಗಳಕ್ಕಾಗಿಯೇ ಬಂದಿರುವ ಜೀವನ ಪ್ರದೆಯರಾದ ದೇವಿಯರಿಗೆ ಜಯವಾಗಲಿ. ನಿಮ್ಮಿಬ್ಬರ ಮಾರ್ಗಶೋಧನಕ್ಕಾಗಿಯೇ ನಾನು ಇಲ್ಲಿಗೆ ಮೊದಲು ಬಂದೆನು ಎಂದು ಹೇಳಲು ಅಲ್ಲಿದ್ದ ಹೆಂಗಸರೆಲ್ಲರೂ ಮೇರು ಶಿಖರದಲ್ಲಿ ಲತೆಗಳು ಕುಳಿತುಕೊಳ್ಳುವಂತೆ ಆಸನಗಳಲ್ಲಿ ಕುಳಿತರು. ಆಗ ಜ್ಞಪ್ತಿ ದೇವಿಯು ಹೇಳುತ್ತಾಳೆ, ಮಗಳೇ, ನೀನು ಇಲ್ಲಿಗೆ ಮೊದಲು ಹೇಗೆ ಬಂದೆ? ನೀನು ಏನು ಮಾಡಿದೆ? ಯಾವ ಹಾದಿಯಲ್ಲಿ ಏನೇನು ನೋಡಿಕೊಂಡು ಬಂದೆ ಹೇಳು ಎಂದು ಆ ಸರಸ್ವತಿ ದೇವಿಯು ಕೇಳಿದಾಗ ವಿದೂರಥ ಪತ್ನಿಯಾದ ಲೀಲೆಯು ಹೇಳುತ್ತಾಳೆ, ದೇವಿ, ಅಲ್ಲಿ ಕಲ್ಪಾಂತ ಜ್ವಾಲೆಯಿಂದ ಹತವಾದ ಎರಡನೆಯ ಚಂದ್ರಕಲೆಯೋ ಎಂಬಂತೆ ನಾನು ಮೂರ್ಛಿತಳಾದೆನು. ನಾನು ಬರುವಾಗ ಕಣ್ಣು ಮುಚ್ಚಿತ್ತು, ರೆಪ್ಪೆಗಳು ಅಲುಗುತ್ತಿದ್ದರೂ ದಾರಿಯಲ್ಲಿ ಹಳ್ಳ ತಿಟ್ಟುಗಳೊಂದು ನನಗೆ ಕಾಣಲಿಲ್ಲ. ಪರಮೇಶ್ವರಿ, ನನಗೆ ಮರಣಮೂರ್ಛೆಯಿಂದ ಎಚ್ಚರವಾದಾಗ ಆಕಾಶದಲ್ಲಿ ಹಾರುತ್ತಿದ್ದೆನು, ಮಹಾಕಾಶದಲ್ಲಿ ಗಾಳಿಯ ತೇರನ್ನೇರಿದ್ದೆನು, ಗಾಳಿಗೆ ಸಿಕ್ಕಿದ ಗಂಧಲೇಖೆಯಂತೆ ಈ ಮನೆಗೆ ಬಂದೆನು. ಈ ಮನೆಯಲ್ಲಿ ಯಾರೂ ಇರಲಿಲ್ಲ, ದೀಪಗಳು ಬೆಳಗುತ್ತಿದ್ದವು. ಉತ್ತಮವಾದ ಶಯನದಲ್ಲಿ ನನ್ನ ಪತಿಯು ಮಲಗಿದ್ದನು. ಪುಷ್ಪವನದಲ್ಲಿ ಮಲಗಿದ ವಸಂತನಂತೆ ನನ್ನ ಪತಿಯಾದ ವಿದೂರಥನು ಹೂವನ್ನು ಹೊದೆದುಕೊಂಡು ಮಲಗಿದ್ದನು. ಅಂದರೆ ಆಕೆ ಆ ಎರಡನೆಯ ವಿದೂರಥನ ಪತ್ನಿಯು ಬಂದು ಇಲ್ಲಿ ನೋಡಿದಾಗ ಪದ್ಮರಾಜನ ಶವವೇ ಆಕೆಗೆ ವಿದೂರಥನ ಶವದಂತೆ ಕಾಣಿಸುತ್ತಿದೆ. ಏಕೆಂದರೆ ಪದ್ಮರಾಜನ ಮುಂದಿನ ಸರ್ಗವೇ ವಿದೂರಥನ ಸ್ವರ್ಗವಾಗಿತ್ತು. ಆದ್ದರಿಂದ ವಿದೂರಥನು ಪದ್ಮರಾಜನೂ ಕೂಡ ಒಬ್ಬರೇ. ಯುದ್ಧದ ಆಯಾಸದಿಂದ ಮಲಗಿರುವನೆಂದು ದೇವೇಶ್ವರಿಯೇ ನಾನು ಈತನ ನಿದ್ರೆಯನ್ನು ಕೆಡಿಸಲಿಲ್ಲ. ಅಷ್ಟರಲ್ಲಿಯೇ ನೀವಿಬ್ಬರೂ ಎಲ್ಲಿಗೆ ಬಂದಿರಿ? ಎಲ್ಲೋ ಅನುಗ್ರಹಕಾರಿಣಿಯೇ, ನಡೆದುದೆಲ್ಲವನ್ನೂ ಹೇಳಿದೆನು ಎನ್ನುತ್ತಾಳೆ. ಆಗ ಜ್ಞಪ್ತಿ ದೇವಿಯು ಹೇಳುವಳು, ಹಂಸದಂತೆ ಮನೋಹರವಾದ ಗಮನವುಳ್ಳ ಸುಂದರ ನೇತ್ರಿಯರಾದ ಲೀಲೆಯರೇ, ಶವತಲ್ಪದಲ್ಲಿ ಮಲಗಿರುವ ಈ ಅರಸನನ್ನು ಎಬ್ಬಿಸೋಣ ಎಂದು ಹೇಳಿ ಕಮಲವು ಸುಗಂಧವನ್ನು ಬಿಡುವಂತೆ ಆಕೆಯು ಪದ್ಮರಾಜನ ಅಂದರೆ ವಿದೂರಥನ ಜೀವಕಲೆಯನ್ನು ಬಿಟ್ಟಳು. ಅದು ವಾಯುವಿನ ಬಳ್ಳಿಯಂತೆ ಆ ಶವದ ಮೂಗಿನ ಬಳಿಗೆ ಹೋಯಿತು.
ರತ್ನಗಳನ್ನು ಇಟ್ಟುಕೊಂಡಿರುವ ಸಮುದ್ರದಂತೆ ತನ್ನ ನೂರಾರು ವಾಸನೆಗಳನ್ನು ಒಳಗಿಟ್ಟುಕೊಂಡಿರುವ ಆ ಜೀವನು ಬಿದಿರನ್ನು ವಾಯುವು ಹೋಗುವಂತೆ ಮೂಗಿನ ಹೊಳ್ಳೆಯೊಳಕ್ಕೆ ಹೋಯಿತು. ಅರಾವೃಷ್ಟಿಯಲ್ಲಿ ಒಣಗಿದ್ದ ಪದ್ಮವು ಚೆನ್ನಾಗಿ ಮಳೆಯಾದಾಗ ಮೆರೆಯುವಂತೆ ಜೀವವು ಒಳಸೇರುತ್ತಲೂ ಮುಖದ ಕಾಂತಿಯು ಬೆಳಗಿತು. ಬೆಟ್ಟದ ಮೇಲಿರುವ ಬಳ್ಳಿಗಳು ವಸಂತವು ಬರುತ್ತಲೂ ಚಿಗುರುವಂತೆ ಆತನ ಅವಯವಗಳೆಲ್ಲವೂ ಸರಸಗಳಾಗಿ ಮೆರೆದವು. ಹುಣ್ಣಿಮೆಯಲ್ಲಿ ಚಂದ್ರನು ಕಲಾಪೂರ್ಣವಾಗಿ ಬೆಳಗುವಂತೆ ದೊರೆಯು ತನ್ನ ಮುಖಚಂದ್ರ ಕಿರಣಗಳಿಂದ ಲೋಕವನ್ನೆಲ್ಲ ಬೆಳಗಿದನು. ವಸಂತನು ಚಿಗುರುಗಳನ್ನು ಅಲ್ಲಾಡಿಸುವಂತೆ ಆ ಅರಸನು ಸರಸವೂ ಮೃದುವು ಕನಕ ಕಾಂತಿಯುಕ್ತವೂ ಆಗಿರುವ ತನ್ನ ಅಂಗಗಳನ್ನು ಅಲ್ಲಾಡಿಸಿದನು. ಭುವನನು ಅಂದರೆ ವಿರಾಟ್ ಪುರುಷನು ತನ್ನ ಕಣ್ಣುಗಳಾದ ಸೂರ್ಯ ಚಂದ್ರರನ್ನು ಬಿಡುವಂತೆ, ಅಂದರೆ ತನ್ನ ಕಣ್ಣುಗಳನ್ನು ತೆರೆದು ನೋಡುವಂತೆ ಆ ಅರಸನು ನಿರ್ಮಲವೂ ಚಂಚಲ ತಾರಿಕೆಗಳುಳ್ಳದ್ದು ಮುದ್ದಾದುದು ಆದ ತನ್ನ ಕಣ್ಣುಗಳನ್ನು ತೆರೆದನು. ಮಲಗಿದ್ದು ಬೆಳೆದೆದ್ದ ವಿಂಧ್ಯ ಪರ್ವತದಂತೆ ಅರಸನು ಮೇಲಕ್ಕೆದ್ದು ಅಲ್ಲಿ ಯಾರು ಇರುವರು ಎಂದು ಮೇಘ ಗಂಭೀರ ಧ್ವನಿಯಿಂದ ಕೂಗಿದನು. ಆಗ ಲೀಲೆಯರಿಬ್ಬರು ಮುಂದೆ ನಿಂತು ನಮ್ರವಾಗಿ ಅಪ್ಪಣೆಯಾಗಬೇಕು ಎಂದು ಹೇಳಿದರು. ಆಚಾರ, ಆಕಾರ, ವೇಷ, ನಡತೆ, ಮಾತು, ವ್ಯವಹಾರ, ಸಂತೋಷ, ಸಮೃದ್ಧಿ ಎಲ್ಲದರಲ್ಲಿಯೂ ಒಂದೇ ಸಮನಾಗಿರುವ ಆ ಲೀಲೆಯರಿಬ್ಬರನ್ನು ಅರಸನು ನೋಡಿದನು. ನೀನು ಯಾರು, ಇವಳು ಯಾರು, ಎಲ್ಲಿಂದ ಬಂದಳು ಎಂದು ಕೇಳಲು ಆಗ ಪೂರ್ವದ ಅಂದರೆ ಪದ್ಮರಾಜನ ಪತ್ನಿಯಾದ ಲೀಲೆಯು, ದೇವ, ನಾನು ಹೇಳುವುದನ್ನು ಕೇಳಬೇಕು. ನಾನು ನಿನ್ನ ಲೀಲೆಯು ಮೊದಲಿನ ಸಹಧರ್ಮಿಣಿಯು, ಅರ್ಥದೊಡನೆ ಬೆರೆತ ವಾಕ್ಯನಂತೆ ನಿನ್ನೊಡನೆ ಬೆರೆತು ಬಾಳಿದವಳು. ಇವಳು ಎರಡನೆಯ ಲೀಲೆಯು, ಇವಳೂ ನಿನ್ನ ಭಾರ್ಯೆಯೇ. ನಾನು ನಿನ್ನ ವಿಹಾರಾರ್ಥವಾಗಿ ನನ್ನ ಪ್ರತಿಬಿಂಬದಂತಿರುವ ಈ ಶೋಭನಾಂಗಿಯನ್ನು ಸಂಪಾದಿಸಿರುವೆನು. ನಿನ್ನ ತಲೆಯ ಕಡೆ ಸ್ವರ್ಣಾಸನದಲ್ಲಿ ಕುಳಿತಿರುವ ಈಕೆಯು ಸರಸ್ವತಿಯು. ದೇವ, ಈಕೆಯು ಮಂಗಳಸ್ವರೂಪಳಾದ ತ್ರೈಲೋಕ್ಯ ಜನನಿಯು, ನಮ್ಮ ಪುಣ್ಯದಿಂದ ಇಲ್ಲಿ ಸಾಕ್ಷಾತ್ತಾಗಿ ಬಂದಿರುವಳು. ಅರಸ, ಈಕೆಯೇ ಲೋಕಾಂತರದಲ್ಲಿದ್ದ ನಮ್ಮಿಬ್ಬರನ್ನು ಇಲ್ಲಿಗೆ ಕರೆದು ತಂದವಳು ಎಂದು ಹೇಳಿದಳು. ರಾಜೀವಲೋಚನನಾದ ರಾಜನು ಆ ಮಾತನ್ನು ಕೇಳಿ ಎದ್ದು ಧರಿಸಿದ್ದ ಮಾಲ್ಯಾಂಬರಗಳು ಜೋಲಾಡುತ್ತಿರಲು ಆಕೆಯ ಅಂದರೆ ಸರಸ್ವತೀ ದೇವಿಯ ಕಾಲಿಗೆ ನಮಸ್ಕರಿಸಿದನು. ಆಗ ಸರಸ್ವತಿಯು ಹೇಳುತ್ತಾಳೆ, ಸರಸ್ವತಿಯೇ ನಿನಗೆ, ಅಂದರೆ ಇಲ್ಲಿ ಅರಸನೇ ಹೇಳುತ್ತಿರುವುದಿರಬೇಕು, ಸರಸ್ವತಿಯೇ ನಿನಗೆ ನಮಸ್ಕಾರವು. ದೇವಿ, ನೀನು ಎಲ್ಲರಿಗೂ ಹಿತವನ್ನು ಮಾಡತಕ್ಕವಳು. ವರಪ್ರದೆಯೇ, ಮೇಧಸ್ಸನ್ನು, ದೀರ್ಘಾಯುಷ್ಯವನ್ನು, ಧನವನ್ನು ಕೊಡು ಎಂದು ಹೇಳಿದ ಆ ಅರಸನನ್ನು ಜ್ಞಪ್ತಿ ದೇವಿಯು ಕೈಯಿಂದ ಮುಟ್ಟಿ ಹೇಳುತ್ತಾಳೆ, ವತ್ಸ, ನಿನಗೆ ಬೇಕಾದುದೆಲ್ಲವೂ ಲಭಿಸಲಿ, ನಿನಗೆ ಭವನವು ಅಂದರೆ ಪಾರಮಾರ್ಥಿಕ ಸುಖವು ದೊರೆಯಲಿ ಎಂದು.
ನಿಮ್ಮ ಸಕಲ ಸಂಪತ್ತುಗಳು, ಸಕಲ ವಿಪತ್ತುಗಳು, ದುಷ್ಕರ್ಮಗಳು ಶಾಂತವಾಗಲಿ, ನಿಮಗೆ ಅನಂತರ ಸುಖವಾಗಲಿ. ದೇಶದಲ್ಲಿರುವ ಜನರೆಲ್ಲರೂ ನಿತ್ಯ ಸಂತೋಷಗಳಾಗಿರಲಿ. ರಾಷ್ಟ್ರದಲ್ಲಿ ಯಾವಾಗಲೂ ಲಕ್ಷ್ಮಿಯರೆಲ್ಲ ಸ್ಥಿರವಾಗಿ ವಿಲಾಸ ಮಾಡುತ್ತಿರಲಿ ಎಂದು ಮತ್ತೆ ಮತ್ತೆ ಹರಸುತ್ತಾಳೆ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಪದ್ಮಜೀವನ ಎಂಬ 58ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.